ವೈದ್ಯಕೀಯ ಕಾಲೇಜು ವಿರೋಧಿಸಿ ರಂಗೋಲಿ ಚಳುವಳಿ. ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಸರ್ಕಾರಿ ಖಾಸಗಿ ಒಪ್ಪಂದದ ವೈದ್ಯಕೀಯ ಕಾಲೇಜನ್ನ ವಿರೋಧಿಸಿ ಶ್ರೀಮತಿ ಭಾರತಿ ನಿಡಗುಂಡಿ ಅವರು ನಮ್ಮ ಜಿಲ್ಲಾಸ್ಪತ್ರೆಯನ್ನ ಉಳಿಸೋಣ, ಸರ್ಕಾರಿ ವೈದ್ಯಕೀಯ ಕಾಲೇಜು ಒತ್ತಾಯಿಸೋಣ, ಬಡ ಮಕ್ಕಳ ವೈದ್ಯಕೀಯ ಶಿಕ್ಷಣದ ಹಕ್ಕನ್ನ ರಕ್ಷಿಸೋಣ ಅನ್ನೋ ಧ್ಯೇಯ ವಾಕ್ಯದೊಂದಿಗೆ ಬಸವನ ಬಾಗೇವಾಡಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳುವಳಿಯ ಸಂಘಟನೆ ವತಿಯಿಂದ ವಿಶಿಷ್ಟವಾದ ರಂಗೋಲಿ ಚಳುವಳಿಯನ್ನ ಹಮ್ಮಿಕೊಂಡು ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಬೃಹತ್ ಆಕಾರದ ರಂಗೋಲಿಯನ್ನ ಬಿಡಿಸಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ಇಲ್ಲಿ ನಾವು ಸರ್ಕಾರಿ ಕಾಲೇಜು ಮತ್ತು ಖಾಸಗೀಕರಣ ಮಾಡುವುದು ಕುರಿತು ರಂಗೋಲಿ ಚಳವಳಿಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಧಿಕಾರಿಗಳಿಗೆ ಏನು ತಿಳಿಸೋದಪ್ಪ ಅಂತಂದ್ರೆ, ನಾವು ಬಡವರ ಮಕ್ಕಳು, ನಾವು ದೀನ ದಲಿತರಿಗಾಗಿ ಮತ್ತು ಬಡ ಜನರಿಗಾಗಿ ನಾವು ನಮ್ಮ ಮಕ್ಕಳು ಮೆಡಿಕಲ್ ಕಾಲೇಜಿಗೆ ಓದಬೇಕು. ನಮ್ಮ ಕೋಟ್ಯಾಂತರ ಹಣಗಳನ್ನು ಕಟ್ಲಿಕ್ಕೆ ಆಗಲ್ಲ, ಮತ್ತೆ ಲಕ್ಷಾಂತರ ಹಣ ನಾವು ನೋಡೇ ಇಲ್ಲ. ನಮಗೂ ಮೆಡಿಕಲ್ ಕಾಲೇಜು ಸರ್ಕಾರಿಯಾಗಿ ಉಳಿಬೇಕಂತ ಅವರಲ್ಲಿ ಕೇಳ್ಕೊಳ್ತೀವಿ.
ಎಲ್ಲರೂ ಈ ಚಳವಳಿಯಲ್ಲಿ ಬೆಂಬಲ ನೀಡಿ. ನಿಮ್ಮ ಜಿಪಿ ಕಚೇರಿಯಲ್ಲಿ ಮುಂದೆ ತಾಲೂಕು ಕೇಂದ್ರದಲ್ಲಿ ನಡೆದ ರಂಗೋಲಿ ಹಾಕಿ, ಘೋಷಣೆಯ ಕೂಗಿ, ಕರಪತ್ರ ಹಂಚಿ. ಈ ರಂಗೋಲಿ ಚಳವಳಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿ ಇವತ್ತು ಸಂಯುಕ್ತ ಯೋಜನೆಯಲ್ಲಿ ಇಂದು ವಿಜಯಪುರದಲ್ಲಿ 61 ಕಡೆ ಈ ರಂಗೋಲಿ ಸ್ಪರ್ಧೆಯನ್ನು ಆಚರಣೆ ಮಾಡಲಾಗಿದೆ. ಮೆಡಿಕಲ್ ಕಾಲೇಜ್ ಕೇಳಲು, ಮೆಡಿಕಲ್ ಕಾಲೇಜ್ ಕೇಳಲು, ಬಡವರ ಬಾಳು ಉಳಿಸಲು, ಹೆಣ್ಣು ಮಕ್ಕಳ ಘನತೆಗಾಗಿ, ಹೆಣ್ಣು ಮಕ್ಕಳ ಘನತೆಗಾಗಿ, ಜನಾರೋಗ್ಯದ ಹಕ್ಕು ಕೇಳಲು. ಆಸ್ಪತ್ರೆಯಂತೆ ದುಬಾರಿ ಆಗುತ್ತದೆ. ಬಡವರು, ಮಹಿಳೆಯರು, ಗ್ರಾಮೀಣದ ಜನತೆ ಇವರಿಗೆ ಚಿಕಿತ್ಸೆ ಕೈಗೊಳ್ಳಲು ಕಷ್ಟವಾಗುತ್ತದೆ. ಸಾಲ ಮತ್ತು ಖರ್ಚು, ನೋವು ಇತ್ಯಾದಿಗಳನ್ನು ಮಹಿಳೆಯರಿಗೆ ಬಂದು ಒದಗುತ್ತದೆ. ಇವತ್ತು ನಮ್ಮ ಅಕ್ಕಂದಿರೆ ಕೈಯಲ್ಲಿ ರಂಗೋಲಿ ಇದೆ. ಇಂದು ಕೇವಲ ಕಲೆಯಲ್ಲ, ಇದು ಹೋರಾಟದ ಮಹಿಳೆಯರ ಶ್ರಮ, ಭಾವನೆಯ ಚೈತನ್ಯತೆ. ಇವತ್ತು ಸಾರ್ವಜನಿಕರು ಆರೋಗ್ಯದ ಹಕ್ಕಿಗಾಗಿ ನಾವು ಈ ಬೀದಿ ಬೀದಿಯಲ್ಲಿ ರಂಗೋಲಿಯನ್ನು ಹಾಕಿ ಇದೊಂದು ಪ್ರತಿಭಟನೆಯ ಮೂಲಕ ಒಂದು ಮನವಿ ಕೊಡುವುದಾಗಿ ನಾವು ಇದನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. 153 ಎಕರೆ ಭೂಮಿ ನಮ್ಮದು. 153 ಎಕರೆ ಭೂಮಿ ನಮ್ಮದು. 100.
3 ಎಕರೆ ಮಾರಾಟಕ್ಕಿಲ್ಲ.
ವಿಜಯಪುರ ಜಿಲ್ಲೆಯಲ್ಲಿ ವಿವಿಧ ಸಂಘಟನಾಕಾರರು, ಬುದ್ಧಿಜೀವಿಗಳು, ಸಾಹಿತಿಗಳು, ರೈತಪರ ಸಂಘಟನೆಗಳು, ದಲಿತಪರ ಸಂಘಟನೆ ಸುಮಾರು 62 ದಿನ ಅಹೋರಾತ್ರಿ ಧರಣಿ ಮಾಡ್ತಾ ಬಂದಿದ್ದಾರೆ. ಆದರೆ ಸಂಬಂಧಪಟ್ಟ ಶಾಸಕರು, ಸಚಿವರು, ಮಂತ್ರಿಗಳು ಹೋರಾಟಗಾರರಿಗೆ ಕ್ಯಾರೆ ಅಂತಿಲ್ಲ.
ರಂಗೋಲಿಯ ಮೂಲಕ ಸರ್ಕಾರಿಯ ವೈದ್ಯಕೀಯ ಕಾಲೇಜು ಖಾಸಗೀಕರಣ ಬೇಡ ಎಂದು ಈ ರಂಗೋಲಿ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಪ್ರಜಾಪ್ರಭುತ್ವದ ಹೋರಾಟಗಾರರು ಇವತ್ತು ವಿಜಯಪುರದಲ್ಲಿ ಮಹಿಳೆಯರ ನೇತೃತ್ವದಲ್ಲಿ ರಂಗೋಲಿ ಚಳವಳಿ ನಡೆಯುತ್ತದೆ. ಈ ರಂಗೋಲಿಯು ಚಳವಳಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿ ಇವರ ಸಂಯುಕ್ತ ಆಯೋಜನೆಯಾಗಿದೆ. ಇಂದು ವಿಜಯಪುರದಲ್ಲಿ 61 ದಿನಗಳಿಂದ ನಡೆಯುತ್ತಿರುವ ನಿರ್ದಿಷ್ಟಾವಧಿ ಧರಣಿಗೆ ಬೆಂಬಲ ನೀಡುತ್ತದೆ. ಸರ್ಕಾರದ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟದ ಸಮಿತಿಯ ಧ್ವನಿ ಶಕ್ತಿ ನೀಡಿದೆ.